ನಮಸ್ಕಾರ ರೀ, ಬರ್ರಿ ಇವತ್ತ ಜೋಳದ ಹಿಟ್ಟಿಂದು ಪೂರಿ ಮಾಡೋದು ತೋರಿಸ್ತೀನಂತ್ರಿ. ಬರೀ ಪೂರಿ ಅಲ್ರಿ, ಅಂದ್ರೆ ಸಾದಾ ಪೂರಿ ಅಲ್ರಿ, ಖಾರ ಪೂರಿರ ಅನ್ರಿ, ಇಲ್ಲಾಂದ್ರೆ ಮಸಾಲ ಪೂರಿರ ಅನ್ರಿ, ನಡೀತದ್ರಿ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಮಂತ್ರಿ. ಈ ಪೂರಿ ಮಾಡ್ಲಕ್ಕ ನಾ ಇಲ್ಲಿ ಒಂದು ದೊಡ್ಡ ಬಟ್ಟಲು ಜೋಳದ ಹಿಟ್ಟು ತೊಗೊಂಡೀನಿ ರೀ. ಹಾಗೆ ನೋಡ್ರಿ, ಅದೇ ಬಟ್ಟಲಿಂದ ಅರ್ಧ ಬಟ್ಟಲು ನಾ ಏನು ಮಾಡೀನಿ ರೀ, ಗೋಧಿ ಹಿಟ್ಟು ತೊಗೊಂಡೀನಿ. ಹಾಗೆ ಗಿರ್ಧ ಬಟ್ಟಲು ರೀ, ಅಂದ್ರೆ ಕಾಲು ಬಟ್ಟಲು ನಾ ಇಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡೀನಿ ರೀ. ಮತ್ತು ಕುಟ್ಟಿದ್ದು ಅಜವನ್ ರೀ, ಅಂದ್ರೆ ಓಂಕಾಳು ಮತ್ತು ಜೀರಿಗೆ, ಹಾಗೆ ಉಪ್ಪು, ಅರಿಶಿಣ ಪುಡಿ ಮತ್ತು ಖಾರದ ಪುಡಿನೂ ಸೇರಿಸ್ಬಿಡ್ತೀನಂತ್ರಿ. ನಿಮಗೆ ಇಷ್ಟ ಇತ್ತಂದ್ರೆ ಸ್ವಲ್ಪ ಹಿಂಗೆ ಹಾಕೋರಿ, ಚಲೋ ಟೇಸ್ಟ್ ಬರ್ತದ್ರಿ. ಮತ್ತು ಈಗ ಇದ್ರಾಗ ನೋಡ್ರಿ, ಸಣ್ಣ ಹೋಳಿದು ಕರಿಬೇವು ಮತ್ತು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ, ನಾಲ್ಕೈದು ಬೆಳ್ಳುಳ್ಳಿ ಹಿಂಗೆ ಕುಟ್ಟಿ ಸೇರಿಸ್ಕೊಲತ್ತೀನಿ ರೀ. ಈಗೆಲ್ಲ ಹಾಗೆ ಒಂದು ಸರ್ತಿ ಕಲಸ್ಕೊತೀನಂತ್ರಿ. ಈ ಹಿಟ್ಟು ನಾದ್ಲಕ್ಕ ನಾ ಇಲ್ಲಿ ಚಂದ ಬಿಸಿ ಮಾಡೇನು ಮಾಡೀನಿ ರೀ, ನೀರು ತೊಗೊಂಡೀನಿ ರೀ. ಅಂದ್ರೆ ಪೂರ್ತಿ ಕುದಿಸಿಲ್ರಿ ನೀರು, ಸುಮ್ಮ ಹಿಂಗೆ ಹೊಗೆ ಬರತನ ಏನು ಮಾಡೀನಿ ಕಾಸ್ಕೊಂಡಿನಿ. ಮತ್ತು ಉಗುರು ಬೆಚ್ಚಗೂ ಇರಬಾರ್ದು, ಪೂರ್ತಿ ಕುದಿಯೋ ನೀರನ್ನು ಇರಬಾರ್ದು ರೀ. ಅಷ್ಟೇ ಬಿಸಿ ಬಿಸಿ ನೀರು ನಾ ಇದಕ್ಕೆ ಸೇರಿಸ್ಕೊಂಡೀನಿ ರೀ. ಪೂರ್ತಿ ಹಿಟ್ಟು ನಾ ಬಿಸಿ ನೀರಾಗೆ ಕಲಸ್ಕೊತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾವಿಲ್ಲಿ ಗಟ್ಟಿ ಹಿಟ್ಟು ನಾದ್ಕೋಬೇಕಾಗ್ತದೆ ರೀ. ಈ ಜೋಳದ ಹಿಟ್ಟಿದ್ದಿದ್ದ ಕಡೆಯಿಂದ ನಾವು ಬಿಸಿನೀರಾಗೆ ಕಲಸ್ಕೋಬೇಕ್ರಿ, ಇಲ್ಲಾಂದ್ರೆ ನಾವು ಪೂರಿ ಮಾಡಬೇಕಾದ್ರೆ ಕ್ರ್ಯಾಕ್ಸ್ ಬರ್ತಾವ್ರಿ. ಹೀಗಾಗಿ ಬಿಸಿನೀರು ಹಾಕೋಬೇಕೇ ಆಗ್ತದೆ. ಸ್ವಲ್ಪ ಗಟ್ಟಿನೇ ನಾದ್ಕೋರಿ, ಯಾಕಂದ್ರೆ ಸ್ವಲ್ಪ ತಗಣ ಏನಾಗ್ತದೆ, ಸ್ವಲ್ಪ ಅಳಸಾಗ್ತದೆ ರೀ ಹಿಟ್ಟು. ಇದು ಏನು ಇಡೋದೇನು ಬೇಕಾಗಿಲ್ಲ ರೀ. ಹಿಂಗೆ ನಾದ್ಕೊಂಡು ಹಿಂಗೆ ಪೂರಿ ಮಾಡಿದ್ರೆ ಆಯ್ತು ನೋಡ್ರಿ. ಈಗ ಒಂದು ಉಳ್ಳಿ ತೊಗೊಂಡೇನ್ರಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ, ಅಂದ್ರೆ ಏನ್ರಿ ಪೂರಿ ಯಾವ ಸೈಜ್ನಾಗ ಬೇಕೋ ಆ ಸೈಜಿನ ಸಲುವಾಗಿ ಒಂದು ಉಳ್ಳಿ ತೊಗೋಬೇಕಾಗ್ತದೆ. ಈಗ ಒಣ ಗೋಧಿ ಹಿಟ್ಟು ಇಲ್ಲ ಈ ಜೋಳದ ಹಿಟ್ಟಿನಾಗ ಎದ್ದೇನು ಮಾಡ್ಬೇಕ್ರಿ, ಈಗ ಲಾಟಿಸ್ಕೊತ ಹೋಗ್ಬೇಕಾಗ್ತದೆ. ಈಗ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಮಾಡ್ಕೊತಾ ಹೋಗ್ರಿ. ಮತ್ತು ಪೂರ್ತಿ ತೆಳ್ಳಗೂ ಇರಬಾರ್ದ್ರಿ ನಮ್ಮ ಪೂರಿ ಇಲ್ಲಿ, ಯಾಕಂದ್ರೆ ನಾವು ಎಣ್ಣೆಗೆ ಹಾಕಿದ್ಮೇಲೆ ಅದು ಚಲೋ ಉಬ್ಬಿ ಬರಲ್ಲ. ಹೀಗಾಗಿ ಸ್ವಲ್ಪ ದಪ್ಪೆ ಇದ್ದರೆ ಚಲೋ ನೋಡ್ರಿ ಯಾವುದೇ ಪೂರಿ ಆಗಲಿ. ಈಗ ಲಾಟ್ಸೋದು ಆಗ್ಯದ ನೋಡ್ರಿ. ಆ ಕಡೆ ನಮ್ಮದು ಎಣ್ಣೆನೂ ಮಸ್ತ ಬಿಸಿ ಆಗ್ಯದ. ಈಗ ಬಿಸಿ ಬಿಸಿ ಎಣ್ಣೆಗೆ ಪೂರಿ ಬಿಡ್ತೀನಂತ್ರಿ. ಮತ್ತು ಹೈ ಮೀಡಿಯಮ್ ಫ್ಲೇಮ್ನಾಗ ನಾನು ಪೂರಿ ಕರಿತೀನಂತ್ರಿ. ಹಿಂಗೆ ಒತ್ತಿ ಒತ್ತಿ ಕರೆದ್ರಲಿಂದ ಏನಾಗ್ತದ್ರಿ, ಪೂರಿ ಚಲೋ ಉಬ್ಬಿ ಬರ್ತದ ನೋಡ್ರಿ, ಹಿಂಗೆ ಉಬ್ಲತ್ತದಂತ. ಈಗ ಈ ಮಗ್ಗಲ್ನು ನಾನು ಹಿಂಗೆ ಫ್ಲಿಪ್ ಮಾಡ್ಕೋತೀನಂತ. ಆ ಕಡ್ನು ಚಲೋ ಬಣ್ಣ ಬರತನ ನಾನು ಕರಿತೀನಂತ್ರಿ. ನೋಡ್ರಿ, ನಮ್ಮದು ಜೋಳದ ಹಿಟ್ಟಿಂದು ಮಸಾಲ ಪೂರಿ ಇಲ್ಲಿ ರೆಡಿ ಆಗ್ಯಾವ್ರಿ. ನಿಮ್ಮ ಫೇವ್ರೇಟ್ ಪಲ್ಯ ಸರಿ ಇಲ್ಲ, ಸಾಗು ಸರಿ ಇಲ್ಲ, ಯಾವುದೇ ಚಟ್ನಿ ಸರಿ ತಿನ್ಬೋದ್ರಿ. ಇಲ್ಲಾಂದ್ರೆ ಹಾಗೆ ತಿಂದ್ರೂ ಟೇಸ್ಟಿಯಾಗಿರ್ತಾವ್ರಿ. ಯಾಕಂದ್ರೆ ಒಳಗೆ ಎಲ್ಲ ಉಪ್ಪು ಖಾರ ಎಲ್ಲ ಮಸಾಲೆಗಳವಲ್ರಿ, ಹೀಗಾಗಿ ಹಾಗೇನು ಚಲೋ ಹತ್ತದ್ರಿ. ಮತ್ತು ಮತ್ತು ಇವತ್ತಿಂದು ಪೂರಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನು ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಸಿಗ್ತೀನಂತ್ರಿ.